ನಾವು ನೋಡ್ತಾ ಇದ್ವಿ, ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿದ್ರು ರೈತರು. ಒಂದಿಷ್ಟು ರೈತರು ನಮ್ಮ ಜಮೀನನ್ನ ನೀವು ಕೊಡೋದಿಲ್ಲ, ಇದನ್ನ ಒತ್ತುವರಿ ಮಾಡ್ಕೋಬೇಡಿ, ಇದನ್ನ ನಾವು ನಮ್ಗೆ ಇದನ್ನೂ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡಿ ಪ್ರತಿಭಟನೆಯನ್ನ ಮಾಡಿ ಮಾಡಿದ್ರು. ಆದ್ರೆ ಈಗ ಅದಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಮುಗಿಯದ ದೇವನಹಳ್ಳಿ ರೈತರ ಹೋರಾಟ. ಇಂದು ಮುಖ್ಯಮಂತ್ರಿಯಿಂದ ಮಹತ್ವದ ಸಭೆ ಆಗಿದೆ. ಎರಡನೇ ದಿನದ ಸಭೆ ದೇವನಹಳ್ಳಿ ರೈತರೊಂದಿಗೆ. ಈ ಹಿಂದೆ ಮಾಡಿದಂತ ಸಭೆ ಅಪೂರ್ಣವಾದ ಕಾರಣ ಕಾನೂನು ತಜ್ಞರ ಅಭಿಪ್ರಾಯವನ್ನ ಪಡೆದು ಮತ್ತೆ ಜೂನ್ ಹದಿನೈದಕ್ಕೆ ಸಭೆಯನ್ನ ಮಾಡೋದಾಗಿ ಹೇಳಿದ್ದಾರೆ. ಸಭೆ ನಡೆಸಿ ಅಂತಿಮ ನಿಲುವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಹೆಚ್ಚಿನ ಬೆಲೆ ಕೊಟ್ರೆ ಜಮೀನನ್ನ ನೀಡೋದಕ್ಕೆ ರೈತರು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಆದ್ರೆ ರೈತರಲ್ಲೇ ಇದೀಗ ಎರಡು ಗುಂಪುಗಳು ಉಂಟಾಗಿದೆ. ಭೂಸ್ವಾಧೀನ ನೀತಿಯಲ್ಲಿ ಕಾಂಗ್ರೆಸ್ ಬಿಜೆಪಿ ಆಗ್ತಿದೆಯಾ ಅನ್ನುವಂತ ಪ್ರಶ್ನೆ ಇದೀಗ ಕಾಡ್ತಾ ಇರುವಂತದ್ದು. ಈ ಹಿಂದೆ ಕೂಡ ಸಾಕಷ್ಟು ಸಿಎಂ ಅವರು ಬೆಂಬಲವಾಗಿ ನಿಂತಿದ್ರು. ಭೂಸ್ವಾಧೀನ ವಿಚಾರದಲ್ಲಿ ನಾವಿದೀವಿ, ಇದ್ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅನ್ನುವಂತ ನಿಲುವ ನಿಲುವನ್ನ ರೈತರ ಪರವಾಗಿ ಸಿಎಂ ಅವರು ತೋರಿಸಿದ್ರು. ಆದ್ರೆ ಈಗ ರೈತರ ಒಂದು ಈ ಒಂದು ಏನೋ ಭೂಸ್ವಾಧೀನ ವಿಚಾರ ಇದೆ, ದೇವನಹಳ್ಳಿಯ ವಿಚಾರ ಇದೆ, ಅದಿನ್ನೂ ಕೂಡ ಮುಗಿತಾ ಇಲ್ಲ. ಹಾಗಾಗಿ ಸಭೆಯನ್ನ ಮಾಡೋದಾಗಿ ಹೇಳಿದ್ದಾರೆ. ಜೂನ್ ಹದ್ ಇನ್ನು ಜುಲೈ ಹದಿನೈದಕ್ಕೆ ಕಾನೂನು ತಜ್ಞರ ಅಭಿಪ್ರಾಯವನ್ನ ತೆಗೆದುಕೊಂಡು ಸಭೆಯನ್ನ ಮಾಡ್ತೀವಿ. ಆ ಸಭೆಯಲ್ಲಿ ಒಂದಿಷ್ಟು ಕಾನೂನಾತ್ಮಕವಾಗಿ ನಾವು ಚರ್ಚೆಯನ್ನ ಮಾಡಿ ಅಂತಿಮ ನಿಲುವೇನಿದೆ ಅದನ್ನ ನಾವು ನಿಮ್ಗೆ ಹೇಳ್ತೀವಿ ಅನ್ನುವಂತ ಸ್ಪಷ್ಟನೆಯನ್ನ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಆದ್ರೆ ಇದರ ನಡುವೆ ಈಗ ಜಮೀನನ್ನ ಕೊಡೋದಕ್ಕೆ ರೈತರು ಒಪ್ಪಿಗೆಯನ್ನ ಸೂಚಿಸ್ತಾ ಇದ್ದಾರೆ. ಆದ್ರೆ ಒಂದಿಷ್ಟು ರೈತರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತಲ್ಲೇ ಇದೀಗ ರೈತರಲ್ಲೇ ಇದೀಗ ಎರಡು ಗುಂಪುಗಳು ಉಂಟಾಗಿದೆ. ಹಾಗಾಗಿ ಭೂಸ್ವಾಧೀನ ನೀತಿಯಲ್ಲಿ ಕಾಂಗ್ರೆಸ್ ಬಿಜೆಪಿ ಆಗ್ತಾ ಇದೆಯಾ ಅನ್ನುವಂತ ಚರ್ಚೆ ಜೋರಾಗ್ತಾ ಇದೆ. ಎಸ್, ಇನ್ನು ದೇವನಹಳ್ಳಿ ವಿಚಾರವಾಗಿ ರೈತರ ಒಂದಿಷ್ಟು ಎರಡು ನಿಲುವು ಎದ್ದು ಕಾಣ್ತಾ ಇದೆ. ಒಂದಿಷ್ಟು ಜನ ನಾವು ಇಲ್ಲ ಕೊಡ್ತೀವಿ ಅಂತ ಹೇಳಿ ಈಗ ಏನೋ ಹೇಳ್ತಾ ಇದ್ದಾರಂತೆ. ಹಾಗಾದ್ರೆ ಈಗ ಜಮೀನು ಕೊಡೋದಕ್ಕೆ ನಿರಾಕರಿಸ್ತಾ ಇದ್ದಂತ ರೈತರ ಪರಿಸ್ಥಿತಿ ಏನಾಗುತ್ತೆ ಸರ್? ಈಗ ಇಷ್ಟು ದಿವಸ ನಾವು ಕೊಡೋದೇ ಇಲ್ಲ ಅಂತ ಹೇಳ್ತಾ ಇದ್ರು, ಈಗ ಒಂದಿಷ್ಟು ರೈತರು ಹೇಳ್ತಿದ್ದಾರೆ ಓಕೆ ನಮಗೆ ಒಪ್ಪಿಗೆ ಇದೆ, ಒಳ್ಳೆ ಬೆಲೆ ಕೊಡಿ ಅಂತ ಇದ್ದಾರೆ. ಮುಂದೆ ಪಾಪ ಇನ್ನ ಮಿಕ್ಕದವ್ರಿಗೆ ಒಪ್ಪಿಗೆ ಇಲ್ಲದೆ ಇರೋ ರೈತರ ಪರಿಸ್ಥಿತಿ ಏನಾಗುತ್ತೆ ಅಂತ.
ಅಲ್ಲ, ಈಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಟ್ರಾಲ್ ಆಗ್ತಿತ್ತು, ಅಂದರೆ ಈಗ ಯಾವುದೋ ಹೊಸ ರೈತ ಗುಂಪು ಬಂದ್ಬಿಟ್ಟಿದೆಯಲ್ಲ ಅಂತ.
ಹ್ಮ್ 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 ಹ್ಮ್
ಈಗ ಮೂರು ವರ್ಷ ಹೋರಾಟ ಮಾಡಿದ್ದಾರೆ ರೈತರು.
ಹೌದು
ಆಮೇಲೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿನ ನಾವು, ಅದು ಕೃಷಿ ಭೂಮಿ, ಫಲವತ್ತಾದ ಭೂಮಿನ ನಾವು ಕೊಡೋದಿಲ್ಲ ಅಂತ ನಿರಂತರವಾದ ಹೋರಾಟವನ್ನು ರೈತರು ನಡೆಸಿದ್ದಾರೆ. ರೈತರ ಹೋರಾಟಕ್ಕೆ ಹೋರಾಟಗಾರರು, ಸಾಹಿತಿಗಳು, ಚಿಂತಕರು, ಪ್ರಕಾಶ್ ರೈ ಅಂತ ಕಲಾವಿದರು ಎಲ್ಲ ಕೂಡ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಟ್ಟಿದ್ದಾರೆ.
ಹೌದು
ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಟಿಕಾಯತ್ ಅವರು, ಮೇಧಾ ಪಾಟ್ಕರ್ ಅವರು ಎಲ್ಲರೂ ಕೂಡ ಬೆಂಬಲವನ್ನು ಕೊಟ್ಟಿದ್ದರು. ಇದೊಂದು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯೋ ಚಿಂತನೆ ಕೂಡ ನಡೀತಿತ್ತು.
ಹೌದು.
ಅಷ್ಟರಲ್ಲೇ ಏನು ರೈತರ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು. ಮುಖ್ಯಮಂತ್ರಿಗಳು ಕೂಡ ರೈತರಿಗೆ ಒಂದು ರೀತಿ ಏನು ಅವ್ರಿಗೊಂದು ಕಾನ್ಫಿಡೆನ್ಸ್ ಬರೋ ಅರ್ಥದಲ್ಲಿ ಒಂದು ಭರವಸೆನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಏನು ಈ ರೈತರ ಭೂಮಿನ ಏನು ಸ್ವಾಧೀನಪಡಿಸ್ಕೊಳ್ಳೋ ವಿಚಾರಕ್ಕೆ ಸಂಬಂಧಪಟ್ಟ ಅದು ವಿಚಾರ ಟೆಕ್ನಿಕಲಿ ಒಂದಷ್ಟು ಸಮಸ್ಯೆ ಇದೆ, ಅದನ್ನು ಇದು ಮಾಡೋಣ ನೋಡೋಣ ಅಂಥೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ.
ಹೌದು ಹೌದು
ಇದರ ನಡುವೆ ಈಗ ಒಂದಷ್ಟು ರೈತರು ಪ್ರೆಸ್ ಮೀಟ್ ಮಾಡಿದ್ದಾರೆ ಮೊನ್ನೆ. ಒಂದಷ್ಟು ಪ್ರೆಸ್ ಮೀಟ್ ಮಾಡಿಬಿಟ್ಟು ನಮಗೆ ಜಾಸ್ತಿ ಬೆಲೆ ಕೊಟ್ಬಿಟ್ರೆ ನಾವು ಭೂಮಿಯನ್ನು ಕೊಟ್ಬಿಡ್ತೀವಿ ಅಂತ. ಅವಾಗ ಅವ್ರ ಹಿನ್ನೆಲೆಯನ್ನು ನೋಡಿದಾಗ ಯಾರು ಇವರು ರೈತರು ಅಂತ ನೋಡಿದಾಗ ಒಂದಷ್ಟು ಏನು ರಿಯಲ್ ಎಸ್ಟೇಟ್ ಇದನ್ನು ಉದ್ಯಮ ನಡೆಸ್ತಿರುವಂಥವ್ರು, ಏನು ರಾಜಕಾರಣಿಗಳ ಜೊತೆ ಇರುವಂಥವ್ರು, ಇವರೆಲ್ಲ ಗುರುತಿಸ್ಕೊಂಡಿರೋರನ್ನೆಲ್ಲ ಮಾಮೂಲಿ ಹುಡುಕ್ತಾರಲ್ವ.
ಹೌದು. ಹ್ಮ್ ಹ್ಮ್ ಹೌದು.
ಇಷ್ಟೊಂದು ದೊಡ್ಡ ಮೂರು ವರ್ಷ ಗಳ ಕಾಲ ಇಷ್ಟು ಎಕರೆಗಾಗಿ ರೈತರು ಹೋರಾಟ ಮಾಡ್ತಿರೋ ನಡುವೆ ಈ ಸಡನ್ ರೈತರು ಯಾರಪ್ಪ ಅಂತ ಕೇಳಿದ್ರೆ ಸಹಜ ಕುತೂಹಲ ಬರುತ್ತೆ.
ಹೌದು ಹೌದು.
ಇವರ ಹಿನ್ನೆಲೆ ಎಲ್ಲ ನೋಡಿದಾಗ ಸ್ವಲ್ಪ ಅವರೆಲ್ಲ ಇದೊಂದು ಕ್ರಿಯೇಟ್ ಟೀಮ್ ಅನ್ನಂಗೆ ಗೊತ್ತಾಗ್ಬಿಡುತ್ತೆ.
ಹಾಂ.
ಅಂದರೆ ಇದು ಸರ್ಕಾರದ ಪ್ರಾಯೋಜಿತ ರೈತರು ಏನೋ ಅನ್ನೋ ಥರದಲ್ಲಿ ಈಗ ಆಗಿದೆ, ಅದು ಅನುಮಾನ ಬಂದಿದೆ. ಈಗ ಅವರು ಹೇಳ್ತಿರೋದೇನಂದ್ರೆ ನಮಗೆ ಎಕರೆಗೆ ಮೂರು ಕೋಟಿನೋ ನಾಲ್ಕು ಕೋಟಿನೋ ಕೊಟ್ಟರೆ ನಾವು ಕೊಟ್ಬಿಡ್ತೀವಿ ಅಂತ ಏನೋ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಇದು ಸರ್ಕಾರದ ಒಂದು ಏನು ಸರ್ಕಾರದಲ್ಲಿರೋರೇ ಇದನ್ನು ಕ್ರಿಯೇಟ್ ಮಾಡಿದ್ದಾರೆ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ನೋಡಿ, ಕೊಡೋಕ್ಕೆ ರೆಡಿ, ರೈತರೇ ರೆಡಿ ಇರ್ಬೇಕಾದ್ರೆ ನಿಮ್ಮದೇನು ಅನ್ನೋ ಥರದ ಸಂದೇಶವನ್ನು ಕೊಡಬೇಕು ಅಂತ.
ಮಾಡಿಸ್ತಾ ಇದ್ದಾರೆ. ಹಾಂ ಹಾಂ ಹಾಂ
ಅಂದರೆ ಸರ್ಕಾರಕ್ಕೆ ಇದನ್ನು ಆ ಸುಲಭವಾಗಿ ಬಿಟ್ಕೊಡೋಕ್ಕೆ ತಯಾರಿಲ್ಲ ಇವರು, ಬಿಟ್ಕೊಡೋಕ್ಕೆ ತಯಾರಿಲ್ಲ ಬಿಟ್ಕೊಡೋಕ್ಕೆ ತಯಾರಿಲ್ಲ ಅನ್ನೋ ಸಂದೇಶವನ್ನು ಈ ಮೂಲಕ ಕೊಡ್ತಾ ಇದ್ದಾರೆ. ಇವೆಲ್ಲ ನಾಟಕಗಳು, ಇವೆಲ್ಲ ಗೇಮನ್ನು ಬಿಡಬೇಕು ಅಂತ ನಮಗನ್ಸುತ್ತೆ. ರೈತರು ರೈತರಿಗೆ ನೀವು ಭೂಮಿಯನ್ನು ಕೊಡ್ತಾ ಇಲ್ಲ, ರೈತರಿಗೆ ಭೂಮಿಯನ್ನು ಕೊಡ್ತಾ ಇಲ್ಲ, ಅವ್ರ ಭೂಮಿನೇ ಕಿತ್ಕೊಳಕ್ಕೆ ನೋಡ್ತಾ ಇದ್ದೀರಿ.
ಹೌದು. ಕೊಂಡ್ಕೋತಾ ಇರೋದು. ಹ್ಮ್.
ಅದೇನೋ ಕೆ I D ಬಿಗೆ ನೀವೇನೋ ಪಾರ್ಕ್ ಮಾಡ ಏನೋ ಯಾವುದೋ ಒಂದು ಯೋಜನೆಯನ್ನು ಮಾಡ್ತೀರಿ,
ಅಭಿವೃದ್ಧಿ ಮಾಡೋದಕ್ಕೆ, ಡಿಫೆನ್ಸ್ ಇದು ಮಾಡೋದಕ್ಕೆ.
ಅದನ್ನು ಮಾಡ್ತೀವಿ ಅಂತ ಹೇಳ್ತೀರಿ. ಆಯ್ತಪ್ಪ, ಅದಕ್ಕೆ ಎಂಥ ಭೂಮಿ ನೀವು ಆಯ್ದುಕೊಳ್ಬೇಕಾಗತ್ತೆ? ಅವ್ರು ಹೇಳ್ತಾರೆ ಇದ್ಯಾವುದೋ ರೈತರು ಸುದ್ದಿಗೋಷ್ಠಿ ಮಾತುಗಳು ನೋಡಿದೆ, ಇದ್ಯಾವುದೋ ಗೋಮಾಳ ಗೋಮಾಳ ಭೂಮಿನ
ಹೌದು. ಬಟ್ ಅದಲ್ಲಿ ಬೆಳೆ ಬೆಳೀತಾ ಇದ್ದಾರೆ ಸರ್. ದಿನ ಬೆಳಗಾದ್ರೆ ಎಷ್ಟೊಂದು ಫಲವತ್ತತೆ ಮಣ್ಣಿದೆ, ಕೃಷಿ ಇದೆ.
ಅದೇ ಹೇಳೋದು. ಈಗ ನಿಮ್ಗೆ ಅಷ್ಟು ಆ ಭೂಮಿ ರೈತರು ತಾವು ಬೆಳೆದ ಬೆಳೆಯನ್ನು ಸರ್ಕಾರದ ಮುಖ್ಯಸ್ಥರುಗಳಿಗೆ ಕೊಡೋಕ್ಕೆ ತಂದಿದ್ರು, ತರಕಾರಿ ತಂದಿದ್ರು, ಹಣ್ಣು ತಂದಿದ್ರು.
ಹ್ಮ್ ಹ್ಮ್ ಹೌದು.
ಅಲ್ಲಿ ನಮ್ಮ ಒಂದಷ್ಟು ಮಾಧ್ಯಮಗಳು ಕೂಡ ಅಲ್ಲಿಗೆಲ್ಲ ಭೇಟಿ ಕೊಟ್ಟು ನೋಡಿ ರೈತರು ಯಾವ್ಯಾವ ಬೆಳೆ ಬೆಳೀತಾರೆ, ಅವರ ಅಭಿಪ್ರಾಯಗಳು ಕೇಳೋ ಪ್ರಯತ್ನಗಳನ್ನೆಲ್ಲ ಕೂಡ ಮಾಡಿದ್ರು.
ಹ್ಮ್
ಈ ಪರಿಸ್ಥಿತಿ ಹೀಗಿರ್ಬೇಕಾದ್ರೆ ಅವ್ರು ಕೊಡೋಕೆ ರೆಡಿ ಇಲ್ಲ ಅಂತ ಅನ್ನೋದು ಬೇಕಾದ್ರೆ ಅವರ ಕಾಳಜಿಯನ್ನು, ಅವರ ಕಳವಳವನ್ನು ನೀವು ಅರ್ಥ ಮಾಡ್ಕೋಬೇಕು. ನಾವು ಭೂಮಿ ಕೊಡಲ್ಲ ಅಂದಾಗ ಫೋರ್ಸ್ ಮಾಡಬಾರ್ದು.
ಹ್ಮ್ ಹ್ಮ್
ಅದರಲ್ಲೂ ನೀವು ಕೈಗಾರೀಕರಣ ಮಾಡೋದಕ್ಕೆ, ವಾಣಿಜ್ಯೋದ್ಯಮಿಗಳಿಗೆ ಕಾರ್ಪೊರೇಟೀಕರಣ ಮಾಡೋದಕ್ಕೆ ನೀವು ಎಂಥ ಭೂಮಿಯನ್ನು ತೆಗೆದುಕೊಳ್ಬೇಕು? ಅದು ಸವಳು ಭೂಮಿಯಾಗಿದ್ದರೆ, ಅದು ಬಂಜರು ಭೂಮಿಯಾಗಿದ್ದರೆ, ಅಲ್ಲಿ ಏನು ಪ ಏನು ಬೆಳೆಯನ್ನು ಬೆಳೆಯೋದಕ್ಕೆ ಸಾಧ್ಯ ಆಗಲ್ಲಪ್ಪ ಅನ್ನೋ ಸ್ಟೇಜಲ್ಲಿದ್ದಾಗ ನೀವು ಅಂಥ ಭೂಮಿ ತೆಗೆದುಕೊಂಡ್ರೆ ಪರವಾಗಿಲ್ಲಪ್ಪ ಅನ್ಬೋದು.
ಹೌದು
ಅವರ ಫಲವತ್ತಾದ ಭೂಮಿ, ರಾಗಿ, ಜೋಳ, ಬೇರೆ ಬೇರೆ ತರಕಾರಿಗಳನ್ನ ಬೆಳೀತಿದ್ದಾರೆ, ಅದರಿಂದ ಅವ್ರ ಬದುಕನ್ನು ನೆಚ್ಕೊಂಡಿದ್ದಾರೆ. ಆಮೇಲೆ ರೈತರಿಗೆ ಅರ್ಥ ಆಗಿದೆ, ನಾವು ಭೂಮಿಯನ್ನು ಕಳ್ಕೊಂಡ್ರೆ ನಮ್ಮ ಬದುಕು ಹೀನಾಯ ಸ್ಥಿತಿಗೆ ತಲುಪುತ್ತೆ, ಹಣ ಮುಖ್ಯ ಆಗಲ್ಲ ನಮಗೆ.
ಹೌದು ಹೌದು. ಇವ್ರು ಹಣ ಯಾವಾಗ ಕೊಡ್ತಾರೋ ಅದನ್ನು ಗೊತ್ತಿರಲ್ವಲ್ಲ, ಕೈಗೆ ಬಂದಾಗ ಅದು ಬೇರೆ.
ಹಣ ಕೊಟ್ಟರು ಕೂಡ ಹಣ ಕೊಟ್ಟರು ಕೂಡ ಆ ಹಣ ಎಷ್ಟು ದಿನ ಇರುತ್ತೆ?
ಹ್ಮ್ ಹ್ಮ್
ಆ ಹಣ ಸರಿಯ ಆ ಹಣ ಪಡ್ಕೊಂಡು ಅದು ದುರುದ್ದೇಶಕ್ಕೂ ಕೂಡ ಬಳಕೆ ಆಗ್ಬೋದಲ್ಲ. ಈ ಹಿಂದೆ ದೇವನಹಳ್ಳಿ ಏರ್ಪೋರ್ಟ್ ಮಾಡೋ ಸಂದರ್ಭದಲ್ಲಿ ನೂರಾರು ಎಕರೆಗಳನ್ನ ಏನು ವಶಪಡಿಸ್ಕೊಂಡಾಗ ಆ ಭೂಮಿ ಕಳ್ಕೊಂಡ್ರೆ ರೈತರ ಸ್ಥಿತಿ ಹೇಗಿದೆ, ಅದೆಲ್ಲ ಕಣ್ಮುಂದೆ ಉದಾಹರಣೆಗಳಿವೆ.
ಹೌದು ಹೌದು.
ಸೊ ಹಾಗಾಗಿ ರೈತರಿಗೆ ನಾವು ಕೃಷಿಯನ್ನು ಉಳಿಸ್ಕೋಬೇಕು, ಕೃಷಿ ಮಾಡಬೇಕು ಅನ್ನೋ ಅವ್ರದ್ದು ಆಸೆ. ನೀವು ಅವ್ರ ಆಸೆಗೆ ಯಾಕೆ ತಣ್ಣೀರು ಹೆಚ್ಚ್ತೀರಿ?
ಹ್ಮ್ ಹ್ಮ್
ಅದು ಅವ್ರ ಭೂಮಿ. ಹಾಗಾಗಿ ಈ ರೀತಿ ರೈತರನ್ನೇ ಒಡವು ಒಡೆದು ಆಳುವ ನೀತಿಯನ್ನು ಬಿಡಬೇಕು. ಸಡನ್ನಾಗಿ ರೈತರನ್ನ ಕ್ರಿಯೇಟ್ ಮಾಡೋ ಈ ಕುಟಿಲ ತಂತ್ರಗಳನ್ನ ಬಿಡಬೇಕು. ಈಗ ಇವರು ಎಂ ಬಿ ಪಾಟೀಲ್ರು ಹೇಳ್ತಿದ್ರು, ಪ್ರಕಾಶ್ ರೈ ಹೋರಾಟ ಮಾಡೋದಂದರೆ ತಮಿಳ್ನಾಡಲ್ಲಿ ಮಾಡಲಿ, ಆಂಧ್ರದಲ್ಲಿ ಮಾಡಲಿ, ಗುಜರಾತಲ್ಲಿ ಮಾಡಲಿ, ಇಲ್ಲಿ ಯಾಕೆ ಬರ್ಬೇಕು ಯಾಕೆ?
ಹ್ಮ್ ಹ್ಮ್ ಹೌದು. ಇಲ್ಲಿ ಯಾಕೆ ಮಾಡ್ತಿದ್ದಾರೆ?
ಈಗ ಚೆಗುವಾರ ಹೇಳ್ತಾನಪ್ಪ, ಚೆಗುವಾರ ಅಂತ ಒಬ್ಬ ಕ್ರಾಂತಿಕಾರಿ ಹೇಳ್ತಾನೆ, ಈ ಈ ಈ ಜಗತ್ತಲ್ಲಿ ಎಲ್ಲೇ ಅನ್ಯಾಯ ಆದರೂ ಕೂಡ ಅವ್ರ ಪರವಾಗಿ ಯಾರು ಹೋರಾಟ ಮಾಡ್ತಾರೋ ಅವರು ನಾನು ಅವನ ನನ್ನ ಸಂಗಾತಿ ಅಂತ ಹೇಳ್ತಾರೆ. ಅನ್ಯಾಯ ಎಲ್ಲ ಆದ್ರೇನು, ಅವರು ಪ್ರಕಾಶ್ ರೈ karnataka ದವರು, ಅವ್ರು ಬೇರೆ ಸಿನಿಮಾಗಳಲ್ಲಿ ಪ್ರಖ್ಯಾತಿ ಪಡೆದು ಅಲ್ಲಿ ನೆಲೆಗೊಂಡಿದ್ದಾರೆ ಅಂದ ಮಾತ್ರಕ್ಕೆ ಅವರು karnataka ದ ಬಗ್ಗೆ ದನಿ ಎತ್ತಬಾರ್ದು ಅಂತ ಏನಾದ್ರು ಇದೆಯಾ?
ಹೌದು. ಹೌದು.
ಈಗ ಚೇತನ್ ಅವರು ಅವರು ಅವ್ರ ತಂದೆ ತಾಯಿಗಳು karnataka ದವರಾಗಿದ್ದು ಕೂಡ ಅವ್ರು ಹುಟ್ಟಿದ್ದು ಅಮೇರಿಕಾದಲ್ಲಿ. ಈ ಸದ್ಯಕ್ಕೆ ಅವ್ರಿಗೆ ಪೌರತ್ವ ಇಲ್ಲ. ಹಾಗಾದ್ರೆ ಇಲ್ಲಿ karnataka ದ ಸಮಸ್ಯೆಗಳ ಬಗ್ಗೆ ಅವರು ದನಿ ಎತ್ತಿದ ಮಾತ್ರಕ್ಕೆ ಓ ಇಲ್ಲ ಇವರು ನಿಮ್ಮ ಪೌರತ್ವ ಅಲ್ಲಿದೆ ಇದ್ರ ಬಗ್ಗೆ ಮಾತಾಡಬೇಡ್ರಿ ಅಂದರೆ ಹಂಗಲ್ಲ, ಅದು ಸಂವೇದನೆ, ವಿಶ್ವಮಾನವ ಸಂದೇಶ.
ಅಲ್ಲ, ಅನ್ಯಾಯ ಆಗ್ತಾ ಇದೆ ಅಂದ್ರೆ ಯಾರಾದ್ರೇನು ಮಾತಾಡೋಕ್ಕೆ?
ಎಲ್ಲಿ ಯಾವ ಈಗ ಈಗ ಕುವೆಂಪು ಹೇಳ್ತಾರೆ, ಎಲ್ಲಾದರೂ ಇರು, ಹೇಗೆ ಹೇಗಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಮುಗ್ದೋಯ್ತಲ್ಲ.
ಹೌದು ಹೌದು
ಇದೇ ಅಲ್ವಾ ವಿಶ್ವಮಾನವ ಸಂದೇಶ. ಹಾಗಾಗಿ ಪ್ರಕಾಶ್ ರೈ ಅವರ ಈ ಸ್ಟೇಟ್ಮೆಂಟ್ ಕೊಡೋ ಮೂಲಕ ಅವ್ರನ್ನ ಹತ್ತಿಕ್ಕದಿಕ್ಕೆ ನೀವು ಯಾಕೆ ಟ್ರೈ ಮಾಡ್ತೀರಿ? ಅದಕ್ಕೆ ಅವರು ಹೇಳಿದ್ದಾರೆ, ಎಂ ಬಿ ಪಾಟೀಲ್ ರೇ ಇವೆಲ್ಲ ಬೇಡ, ನಾನು ಎಲ್ಲ ಪರವಾಗೂ ರೈತ ಅಲ್ಲೂ ಹೋರಾಟ ಮಾಡಿದ್ದೀನಿ, ಇಲ್ಲೂ ಹೋರಾಟ ಮಾಡ್ತೀನಿ ಅಂತ.
ಹೌದು.
ಹಾಗಾಗಿ ಸಚಿವರುಗಳಿಗೆ ಎಂ ಬಿ ಪಾಟೀಲ್ ಇರ್ಬೋದು, ಅವ್ರಿಗೆಲ್ಲ ಈಗ ಏನು ಕೈಗಾರಿಕಾ ಸಚಿವರುಗಳು ಇವರೆಲ್ಲ ಇವರಿಗೆಲ್ಲ ಭೂಮಿಯನ್ನು ಹೇಗಾದರೂ ಮಾಡಿ ಪಡ್ಕೊಳ್ಬೇಕು ಅನ್ನುವಂಥ ಹಠ ಇದೆ.
ಬಟ್ ಇವತ್ತು ಈ ಭೂಮಿಯನ್ನ ಕಸ್ಕೊಂಡ್ರೆ ನಾಳೆ ಇನ್ನೊಂದ್ ಕಡೆ ಕಸ್ಕೋತಾರೆ ಸರ್. ಅವಾಗ ಹೊಟ್ಟೆಗೆ ಏನ್ ತಿನ್ನೋದು? ರೈತರೇ ಇಲ್ಲ ಅಂದ್ರೆ ದೇಶದ ಬೆನ್ನೆಲುಬು ಆತ. ಅವನೇ ಇಲ್ಲ ಅಂದ್ರೆ ನಮ್ಗೆ ನಾಳೆ ಅನ್ನ ಹೆಂಗ್ ಸಿಗುತ್ತೆ? ನಾಳೆ ಅನ್ನ ತಿನ್ನಕ್ ಇರ್ಲಿಲ್ಲ ಅಂದ್ರೆ ನಾವು ಏನ್ ತಿನ್ನಕ್ಕಾಗತ್ತೆ?
ಈಗ ನೋಡಿ, ಅದಕ್ಕೆ ಕಾಯ್ದೆಗಳನ್ನೆಲ್ಲ ಇವ್ರು ಹೆಂಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮೊದಲೆಲ್ಲ ಫಲವತ್ತಾದ ಭೂಮಿಯನ್ನು ಏನು ಉದ್ಯಮಿಗಳಿಗೆ ಏನು ಕಂಪನಿಗಳಿಗೆ ಕೊಡಂಗಿರಲಿಲ್ಲ.
ಹೌದು ಹೌದು.
ಇವ್ರು ಹೆಂಗೆ ತಿದ್ದುಪಡಿ ಮಾಡ್ಕೊಂಡ್ರು ಅಂದರೆ, ಮೊದಲು ಅವನು ರೈತ ಭೂಮಿ ರೈತರ ಭೂಮಿಯನ್ನು ಅವ್ನು ಖರೀದಿ ಮಾಡಬೇಕು ಅಂದ್ರೆ ಅವ್ನು ಕೃಷಿಕ ಆಗಿರಬೇಕು, ಅದು ಕೃಷಿಯನ್ನೇ ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇತ್ತು. ಹಾಂ, ಆ ಥರದೊಂದು ಆಶಯ ಇತ್ತು. ಈಗ ಹೆಂಗಾಗಿದೆ, ಹೆಂಗೆ ಮಾಡಿದ್ದಾರೆ ಇವರು ಬದಲಾವಣೆಗಳನ್ನ? ಒಬ್ಬ ಉದ್ಯಮಿ ಬಂದು ರೈತರ ಫಲವತ್ತಾದ ನೂರಾರು ಸಾವಿರಾರು ಎಕರೆ ಭೂಮಿಯನ್ನು ಅವ್ನು ಖರೀದಿ ಮಾಡ್ಬೋದು. ಆ ಭೂಮಿ ಖರೀದಿ ಮಾಡಿ ಅವನೇನು ಮಾಡ್ತಾನೆ?
ಹ್ಮ್ ಹ್ಮ್
ಅವನೇ ಅಲ್ಲೇನೇನು ತರಕಾರಿ ಬೆಳಿತಾನ, ರಾಗಿ ಬೆಳಿತಾನ?
ಇಲ್ಲ,
ಅವನಿಗೆ ಬೇಕಾದ ಸಾಮ್ರಾಜ್ಯವನ್ನು ಸೃಷ್ಟಿ ಮಾಡ್ಕೊಳ್ತಾನೆ. ವಾಣಿ ಏನು ಅವನು ಉದ್ಯೋಗ ಅಲ್ಲ, ಇಂಡಸ್ಟ್ರಿ, ಕೈಗಾರೀಕರಣ ಮಾಡ್ತಾನೆ.
ಉದ್ಯೋಗ ಸೃಷ್ಟಿ ಮಾಡ್ತಾನಂತೆ.
ಆಗ ಇವು ನಾವು ತಿನ್ನಬೇಕಾಗಿರೋದು ಏನು? ನನ್ನ ಮಣ್ಣು ತಿನ್ಬೇಕಾಗತ್ತೆ.
ಅದೇ.
ಈಗ ರೈತರ ಭೂಮಿಯೆಲ್ಲ ಈ ರೀತಿ ಏನು ಈ ಏನು ವಾಣಿಜ್ಯೋದ್ಯಮಿಗಳ ಈ ಪಾದಗಳಿಗೆ ನೀವು ಅರ್ಪಿಸ್ಬಿಟ್ರೆ ನಾಳೆ ಅವನು ಲೀಡ್ ಮಾಡ್ತಾನೆ, ರೈತರು ಭಿಕ್ಷುಕರಾಗ್ತಾರೆ, ನಾವು ಮಣ್ಣು ತಿನ್ಬೇಕಾಗತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು.
ಹೌದು.
ಈ ವಾಣಿಜ್ಯೋದ್ಯಮಿಗಳ ಆಶಯ ಏನು ಅಂದರೆ, ಎಷ್ಟು ಸಾಧ್ಯವೋ ಅಷ್ಟು ಭೂಮಿಯನ್ನು ಕಿತ್ಕೊಂಡು ಆ ಭೂಮಿಯಲ್ಲಿ ಏನಾದರೂ ಇವರು ಏನೋ ಒಂದು ಇವ್ರ ಸಾಮ್ರಾಜ್ಯ ಕಟ್ಕೊಂಡು ಇವ್ರು ಲಾಭ ಬಂಡವಾಳ ಮಾಡ್ಕೊಳ್ತಾರೆ ಹೊರತು ಇವ್ರಿಗೇನು ಸಹಾಯ ಆಗೋ ನಿಟ್ಟಲ್ಲಿ ಏನು ಕೆಲಸ ಮಾಡಲ್ಲ.
ಹ್ಮ್
ಕೊನೆಗೆ ಈಗೇನೋ ಸಿ ಎಮ್ ಏನೋ ಮೀಟಿಂಗ್ ಏನೋ ಮಾಡಿದ್ದಾರೆ, ಮತ್ತೆ ಅದು ಮುಂದಕ್ಕೆ ಹೋಗಿದೆ.
ಹ್ಮ್
ಅಂತಿಮವಾಗಿ ನೀವು ಎಷ್ಟೇ ಮೀಟಿಂಗ್ ಆದರೂ ಮಾಡ್ಕೊಳ್ಳಿ, ನೀವು ಏನೇ ಚರ್ಚೆಗಳಾದರೂ ಮಾಡ್ಕೊಳ್ಳಿ, ರೈತರ ಭೂಮಿಯನ್ನು ಕಿತ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಡಿ. ಮತ್ತು ಈಗ ಸಹಜವಾಗಿ ಮತ್ತೆ ಅವ್ರನ್ನ ಕೆರಳಿಸ್ದಂಗೆ ಆಗುತ್ತೆ, ಮತ್ತೆ ಇನ್ನೊಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗತ್ತೆ.
ಹೌದು,
ಅದೆಲ್ಲ ಬೇಡ. ಅಷ್ಟೂದು ಕೂಡ ನಿಮಗೆ ಭೂಮಿ ಬೇಕು ಅಂದರೆ ಈ ರಾಜಕಾರಣಿಗಳು ಕೋಟಿಗಳ ಸಾವಿರಾರು ಎಕರೆ ಭೂಮಿ ಮಾಡಿರ್ತಲ್ಲ, ಆ ಭೂಮಿ ಇಸ್ಕೊಂಡು ಮಾಡ್ಕೊಳ್ಳಿ.
ಅಷ್ಟೇ.
ಅದನ್ನು ಬಿಟ್ಟು ರೈತರ ಭೂಮಿಗೆ ಕೈ ಹಾಕ್ಬೇಡಿ.
ಹ್ಮ್ ಹೌದು.
ರೈತರು ಅಲ್ಲಿ ಯಾವುದೇ ಒಂದು ಕೈಗಾರೀಕರಣ ಮಾಡ್ತಾ ಇಲ್ಲ, ಏನು ಮಾಡ್ತಾ ಅನ್ನ ಆಹಾರ ಬೆಳೀತಾ ಇದ್ದಾರೆ, ಜನರಿಗೆ ತರಕಾರಿ ಕೊಡ್ತಾ ಇದ್ದಾರೆ, ಒಳ್ಳೊಳ್ಳೆ ತರಕಾರಿನ, ಹಣ್ಣು ಹಂಪಲು ಬೆಳೀತಿದ್ದಾರೆ.
ಹ್ಮ್
ಸೊ ಅದು ಅವ್ರ ಖುಷಿ, ಅವರ ಖುಷಿಗೆ ಅವರ ನೆಮ್ಮದಿಗೆ ಭಂಗ ತರೋ ಕೆಲಸವನ್ನು ಮಾಡಬೇಡಿ ಅಂತ ನಾವು ಹೇಳೋಣ.
ಹೌದು. ಎಸ್, ನೋಡೋಣ. ಫಸ್ಟ್ ಇವಾಗ ಯಾರ್ಯಾರು ರೈತರು ನಾನು ಕೊಡ್ತೀನಿ ಅಂತಾರಲ್ಲ, ಅವ್ರದ್ದು ಜಮೀನು ಎಷ್ಟಿದೆ ಅಲ್ಲಿ ಅಂತ ಹೋಗಿ ಚೆಕ್ ಮಾಡಬೇಕು, ಫ್ಯಾಕ್ಟ್ ಚೆಕ್ ಮಾಡಬೇಕು. ಆವಾಗ ಗೊತ್ತಾಗುತ್ತೆ ಅವ್ರು ನಿಜವಾದ ರೈತರ ಅಥವಾ ಸುಮ್ಮನೆ ಇದು ಇಲ್ಲೇ ಬೇರೆ ಕಡೆಯಿಂದ ಒತ್ತಡಕ್ಕೆ ಹೇರಿ ಒಂದಿಷ್ಟು ರೈತರ ಗುಂಪು ಸೃಷ್ಟಿಯಾಗಿದೆ ಅನ್ನೋದು ಗೊತ್ತಾಗಬೇಕು ಮೊದಲಿಗೆ. ಆಮೇಲೆ ಎಲ್ಲ ಸರಿ ಹೋಗುತ್ತೆ.